ಸ್ವಾತಂತ್ರ್ಯೋತ್ಸವ 75ನೇ ವರ್ಷಾಚರಣೆಯ ಸಂತಸದ ಹಿಂದೆ ಅದೆಷ್ಟೋ ಹೋರಾಟಗಾರರ ತ್ಯಾಗ ಬಲಿದಾನದ ಕಥಾನಕಗಳು ನಮ್ಮ ಮುಂದಿವೆ. ಇವೆಲ್ಲವುಗಳ ನಡುವೆ ಸೂರ್ವೆಯ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಶತಾಯುಷಿ ವೆಂಕಣ್ಣ ಬೊಮ್ಮಯ್ಯ ನಾಯಕರು ಅಂದಿನ ಹೋರಾಟದ ಕಥೆಯನ್ನ ಹೀಗೆ ಹಂಚಿಕೊಂಡಿದ್ದಾರೆ. ಸೂರ್ವೆಯ 101 ವರ್ಷದ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಅಂಕೋಲ ವೆಂಕಣ್ಣ ಬೊಮ್ಮಯ್ಯ ನಾಯಕ್ ಕೂಡ ಒಬ್ಬರು. 101 ವರ್ಷ ತುಂಬಿದ ಶತಾಯುಷಿಯಾದ ಈ ಸ್ವಾತಂತ್ರ್ಯ ಹೋರಾಟಗಾರ ಪತ್ನಿ ಪಾರ್ವತಿ ಹಾಗೂ 6 ಜನ ಮಕ್ಕಳು ಮೊಮ್ಮಕ್ಕಳೊಂದಿಗೆ ತುಂಬು ಸಂಸಾರ ನಡೆಸುತ್ತಿದ್ದಾರೆ. ಚಲೇಜಾವ್ ಚಳುವಳಿ, ಉಪ್ಪಿನ ಸತ್ಯಾಗ್ರಹ, ಜಂಗಲ್ ಸತ್ಯಾಗ್ರಹ, ಕರ ನಿರಾಕರಣೆ ಸೇರಿದಂತೆ ಸಾಕಷ್ಟು ಹೋರಾಟದಲ್ಲಿ ಭಾಗಿಯಾಗಿದ್ದ ಇವರು ಉಳುವರೆ ತಾಯಿಯ ಬಳಿ ಹಿಚ್ಕಡದ ಬೀರಣ್ಣ ಗಾಂವ್ಕರ್, ದಯಾನಂದ್ ಪ್ರಭು ಸೇರಿ ಸೂರ್ವೆಯಿಂದ ಸೀಮೆಎಣ್ಣೆ ಹೊತ್ತೊಯ್ದು ರಾತ್ರೋರಾತ್ರಿ ಬೆಂಕಿ ಹಾಕಿ ಬ್ರಿಟಿಷರ ನಿದ್ದೆಗೆಡಿಸಿದ್ರು. ಸ್ವಾತಂತ್ರ್ಯ ಹೋರಾಟದ ಕುರಿತು ಅನಿಸಿಕೆ ಅಭಿಪ್ರಾಯಗಳನ್ನ ಕೇಳುತ್ತಿದ್ದಂತೆ ಅಂದಿನ ಘಟನೆಗಳನ್ನ ನೆನಪಿಸಿಕೊಂಡು ಅಂದಿನ ದಿನಗಳಲ್ಲಿನ ಹೋರಾಟದ ಅನುಭವಗಳನ್ನ ಮೆಲುಕು ಹಾಕ್ತಾರೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದಿದೆಯಾದ್ರೂ ಸತ್ಯಾಗ್ರಹದ ಕಾಲಾವಧಿಯಲ್ಲಿ ನಾವು ಕಂಡ ಕನಸು ಮಾತ್ರ ಇನ್ನೂ ಸಾಕಾರಗೊಂಡಿಲ್ಲ ಎಂಬ ಕೊರಗು ನಮಗಿದೆ ಎಂದು ವೆಂಕಣ್ಣ ಬೊಮ್ಮಯ್ಯ ನಾಯ್ಕ್ ಮನದಾಳದ ಮಾತನ್ನ ಹೊರಹಾಕಿದ್ರು. ಅವರು ಕರಾವಳಿ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಖುಷಿಯೂ ಇದೆ, ಹಾಗೆ ದೇಶ ಅಭಿವೃದ್ಧಿ ದಿಶೆಯಲ್ಲಿ ಸಾಕಷ್ಟು ಸುಧಾರಣೆಯಾಗಿದೆ. ಇಂದಿನ ರಾಜಕಾರಣಕ್ಕೂ ಅಂದಿನ ರಾಜಕೀಯಕ್ಕೂ ಅಜಗಜಾಂತರ ವ್ಯತ್ಯಾಸ. ಮಾಡು ಇಲ್ಲವೇ ಮಡಿ ಎಂಬ ಗಾಂಧೀಜಿಯವರ ನುಡಿಯಿಂದ ಪ್ರೇರೇಪಿತರಾದ ಅಸಂಖ್ಯಾತ ಹೋರಾಟಗಾರರು ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಡುವಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ರು. ಅದರಲ್ಲಿ ಸೂರ್ವೆಯವರದ್ದೇ ಸಿಂಹಪಾಲು ಎಂದ್ರೆ ಅತಿಶಯೋಕ್ತಿಯಾಗಲಾರದು. ಇಲ್ಲಿನ 39 ಖಾತೆದಾರರಲ್ಲಿ 33 ಖಾತೆದಾರರು ಹೋರಾಟದಲ್ಲಿ ಪಾಲ್ಗೊಂಡಿರುವುದು ವಿಶೇಷ. ಸೂರ್ವೆಯ ಕಳಸ ದೇವಸ್ಥಾನದಲ್ಲಿ ಕರನಿರಾಕರಣೆಯ ಮೊದಲ ಸಭೆಯು ನಡೆದಿತ್ತು. ಜಂಗಲ್ ಸತ್ಯಾಗ್ರಹ, ಉಪ್ಪಿನ ಸತ್ಯಾಗ್ರಹ, ಕರ ನಿರಾಕರಣೆ, ವಿದೇಶಿ ವಸ್ತು ಬಹಿಷ್ಕಾರ ಸೇರಿದಂತೆ ವಿವಿಧ ಹೋರಾಟದಲ್ಲಿ ಈ ಭಾಗದ ಜನರು ಆಸ್ತಿ ಪಾಸ್ತಿಗಳನ್ನ ಕಳೆದುಕೊಂಡ್ರು ಎದೆಗುಂದದೆ ಸ್ವಾತಂತ್ರ್ಯ ತಂದುಕೊಟ್ಟಿರುವುದನ್ನ ನೆನಪಿಸಿಕೊಂಡ್ರೆ ಮೈ ರೋಮಾಂಚನಗೊಳಿಸುತ್ತದೆ ಎನ್ನುತ್ತಾರೆ ವೆಂಕಣ್ಣ ನಾಯಕ್.
ಈಗ ಸುಧಾರಣೆ ಆಗದೆ ಆಗಲ್ಲ ಅಂತಲ್ಲ, ಆಗಬೇಕಾದಷ್ಟು ಆಗಲ್ಲ. ನಮ್ಮದೇನು ನಮ್ಮ ಭಾರತ ರಾಮರಾಜ್ಯ ಆಗಬೇಕಿತ್ತು ಈ 75 ವರ್ಷದಲ್ಲಿ, ಆಗಿಲ್ಲ. ಅಲ್ಲ, ಇದಾಗೋದು ಅಷ್ಟೇ ಸಮಾಧಾನ, ಇದು ಆಗುದು ಆಗುದು ಅಂತ. ಅದೇ ಹೇಳಿದ್ದಲ್ಲ, ಇದು ಉಪ್ಪಿನ ಸತ್ಯಾಗ್ರಹ, ಜಂಗಲ್ ಸತ್ಯಾಗ್ರಹ, ಚಲೇಜಾವ್ ಚಳವಳಿ, ಕರ್ಬಂದಿ, ನಮ್ಮೂರವ್ರು ಎಲ್ಲರೂ 30 ಮನೆಯವರು ಮಾಡೋದು. ಈಗ ಸ್ವಲ್ಪ ಮಟ್ಟಿಗೆ ಸಮಾಧಾನ ಅನಿಸ್ತದೆ, ಸ್ವಲ್ಪ ಮಟ್ಟಿಗೆ ಬೇಸರವೂ ಆಗ್ತದೆ. ಆಗಬೇಕಾದಷ್ಟು ಆಗಲಿಲ್ಲ. ಹಾಂ, ಅನಿಸ್ತದೆ ಒಂದೊಂದು ಸಲ. ಒಂದೊಂದು ಸಲ ನೋಡಿದ್ರೆ ಏನೂ ಇಲ್ಲ ಆಗಿತ್ತಲ್ಲ ಅವಾಗ. ಎಷ್ಟೋ ಸುಧಾರಣೆ ಆಗಿದೆ ಈಗ. ಆವಾಗ ಊಟಕ್ಕೂ ತತ್ವರ ಇತ್ತು ಅವಾಗ. ಆ ಪರಿಸ್ಥಿತಿ ಇಲ್ಲಲ್ಲ ಈಗ. ಎಲ್ಲರಿಗೂ ಜಾಬು ಗೀಬು ಎಲ್ಲ ಸಿಕ್ತಲ್ಲ ಎಷ್ಟೋ ಮಂದಿಗೆ. ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಚಲೋ ಇದಾಗದೆ, ಸುಧಾರಣೆ ಆಗದೆ. ಆವಾಗ ನಮ್ಮ ಎಲ್ಲರೂ ನಮ್ಮ ಕುಟುಂಬದಲ್ಲಿ ಎಲ್ಲರೂ ಮಾಡಿದ್ವಿ. ಅದರಿಂದ ಆಗ ಒಂದು ಉಮೇದ ಸ್ವಾತಂತ್ರ್ಯ ಬಗ್ಗೆ ಹೋರಾಡೋದು ಅಂದ್ರೆ ಎಲ್ಲರೂ, ಒಬ್ಬರಲ್ಲ. ನಮ್ಮೂರವ್ರು 30 ಮನೆ ಇದ್ರೆ 26 ಮನೆಯವರು ಅದೊಂದು ಹಬ್ಬ ಲೆಕ್ಕದಲ್ಲಿ ಒಂದು ಮಜಾನೇ ಅನಿಸ್ತಿತ್ತು ಅವಾಗ. ಏನೋ ಇಂಗ್ಲೀಷರು ಓಡಿಸ್ಬೇಕಂತ ಒಂದೇ ಉದ್ದೇಶ, ಮತ್ತು ಬೇರೆ ಏನಿಲ್ಲ. ಸ್ವತಂತ್ರ ಬೇಕು ನಮಗೆ. ಗಾಂಧಿ ಚಲೋದಾವ್ ಚಳುವಳಿಗೆ ಏನು ಗಾಂಧಿ ಮಾಡು ಇಲ್ಲವೇ ಮಡಿ ಅಂತ ಒಂದು ಏನು ಇದು ಮಾಡಿದ್ರು, ಆಗ ಇಡೀ ಭಾರತ ಚಳುವಳಿಯಾಗಿ ಭಾಗವಹಿಸ್ತು. ಆವಾಗೆಲ್ಲ ಈ ಶಾಂತಿ ಇಲ್ಲ, ಎಲ್ಲ ಕ್ರಾಂತಿ ಆವಾಗ.
ನಮ್ಮ ರಾಷ್ಟ್ರಧ್ವಜ ಹಾರಾಡುತ್ತಿರುವುದು ಗಾಳಿಯಿಂದಲ್ಲ, ನಮ್ಮ ಹೆಮ್ಮೆಯ ಸೈನಿಕರ ಉಸಿರಿನಿಂದ. ಸರ್ವರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಹರೀಶ್ ಗೌಡರ್ ಹರಳಿಕೊಪ್ಪ, ಅಧ್ಯಕ್ಷರು, ಬಿಜೆಪಿ ಯುವ ಮೋರ್ಚಾ, ಸಿದ್ದಾಪುರ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲ ಗಣ್ಯರನ್ನು ನೆನೆಸುತ್ತಾ ಸರ್ವರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಇಲಿಯಾಸ್ ಇಬ್ರಾಹಿಂ ಸಾಬ್ ಹಾಳದಕಟ್ಟ, ಜಿಲ್ಲಾ ಅಧ್ಯಕ್ಷರು, ಜೆಡಿಎಸ್ ಅಲ್ಪಸಂಖ್ಯಾತರ ಘಟಕ, ಉತ್ತರ ಕನ್ನಡ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲ ಗಣ್ಯರನ್ನ ನೆನೆಸುತ್ತಾ ಸರ್ವರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಮೌಲಾಲಿ ಮುಲ್ಲಾ, ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಗರಸಭೆ ದಾಂಡೇಲಿ. ಇಂದು ಮಾತನಾಡುವ ಮತ್ತು ಕೇಳುವ ಹಕ್ಕನ್ನ ನಾವು ಹೊಂದಿದ್ದೇವೆ ಎಂದರೆ ಹಲವಾರು ಧೈರ್ಯಶಾಲಿ ಆತ್ಮಗಳು ಅದಕ್ಕಾಗಿ ಹೋರಾಡಿದೆ. ಅವರ ತ್ಯಾಗದ ಬಗ್ಗೆ ಇಂದು ನಾವೆಲ್ಲರೂ ಸ್ಮರಿಸುತ್ತಾ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ರಾಜೇಶ್ ತಿವಾರಿ, ಸಾರ್ವಜನಿಕ ಸಂಪರ್ಕಾಧಿಕಾರಿಗಳು, West Coast Paper Mill, Dandeli.
ನಾವು ಸ್ವತಂತ್ರವಾಗಿ ಬದುಕಲು ಸಾವಿರಾರು ಸೈನಿಕರು ತಮ್ಮ ಪ್ರಾಣವನ್ನ ಅರ್ಪಿಸಿದ್ದಾರೆ. ಅವರಿಗೆಲ್ಲ ಚಿರಋಣಿಯಾಗಿರೋಣ ಎನ್ನುತ್ತಾ ಸರ್ವರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನ ಕೋರುವವರು ರಮೇಶ್ ನಾಯ್ಕ್, ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಕೋಗಿಲಬನ, ಬಡಕಾನ ಶಿರಡ, ದಾಂಡೇಲಿ.